ನನ್ನ ಮುಖಂಡರಿಗೆ ಮತ್ತು ನನ್ನ ಜನತೆಗೆ ಕೊಟ್ಟ ಭರವಸೆನ ಈಡೇರಿಸೋದಕ್ಕಾಗಲಿಲ್ಲ. ಈಗಿರುವಂಥ ಅಧ್ಯಕ್ಷರು ಕೂಡ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ, ಅವರೇ ಎರಡೂವರೆ ವರ್ಷ ಮುಂದುವರಿಲಿ. ನಾನು ಆ ಜಾಗದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂತ ನಾನು ನಿರ್ಧಾರ ಮಾಡಿ ನನ್ನ ರಾಜೀನಾಮೆಯನ್ನು ಸಲ್ಲಿಸಿದ್ದೀನಿ. ಇಲ್ಲ, ಕೆಲವು ವಿಚಾರಗಳನ್ನ ನಾನು ಮಾಧ್ಯಮದ ಮುಂದೆ ಹಂಚ್ಕೊಳೋದಕ್ಕಾಗಲ್ಲ, ನನ್ನ ಪರ್ಸ್ನಲ್ಲು. ಏನು ಎರಡೂವರೆ ವರ್ಷ ಆರ್ ಮಹೇಶ್ರವರು ಅಧ್ಯಕ್ಷರಾಗಿ ಮುಂದುವರಿಲಿ. ಜನಗಳಿಗೆ ಮೂಲಭೂತ ಸೌಕರ್ಯಗಳೇನು ಬೇಕಾಗಿದೆಯೋ ಅದನ್ನೆಲ್ಲ ತಲುಪಿಸಿದ್ದೀವಿ ಅನ್ನೋ ಒಂದು ತೃಪ್ತಿ ಇದೆ. ರಾಜಕೀಯದಲ್ಲಿ ಮುಂದುವರಿತೀವಿ, ರಾಜಕೀಯದಿಂದ ನಾನೇನು ನಿರ್ವ ನಿವೃತ್ತಿ ತಗೊಳಲ್ಲ. ಎಲ್ಲರೂ ಕ್ಷಮಿಸ್ಬೇಕಾಗಿ ನಾನು ಜನತೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಆರ್ ಕೆ ಕೇಶವರೆಡ್ಡಿರವರು ಸತತವಾಗಿ ಮೂರು ಬಾರಿ ಅಧ್ಯಕ್ಷರಾಗಿ ಮತ್ತು ಪಂಚಾಯಿತಿ ಸದಸ್ಯರಾಗಿ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸಿದ್ದರು. ಜೊತೆಗೆ ಪಂಚಾಯಿತಿಯಿಂದ ಕರ್ನಾಟಕ ಸರ್ಕಾರದಿಂದ ಗಾಂಧಿ ಗ್ರಾಮ ಪುರಸ್ಕಾರ ಕೂಡ ಲಭಿಸಿತ್ತು. ಆರ್ ಕೆ ಕೇಶವರೆಡ್ಡಿರವರ ಆಡಳಿತದಲ್ಲಿ ಅಭಿವೃದ್ಧಿ ಪರ್ವ ಮಾಡಲಾಗಿತ್ತು. ಇನ್ನು ಈ ವೇಳೆ ಆರ್ ಕೆ ಕೇಶವರೆಡ್ಡಿರವರು ಮಾತನಾಡಿ, ಮುಖಂಡರಿಗೆ ಮತ್ತು ಜನತೆಗೆ ಕೊಟ್ಟ ಮಾತನ್ನು ಈಡೇರಿಸಲು ಸಾಧ್ಯವಾಗಲಿಲ್ಲ. ನಾನು ಕೇವಲ ಪಂಚಾಯಿತಿ ಸದಸ್ಯತ್ವಕ್ಕೆ ಮಾತ್ರ ರಾಜೀನಾಮೆ ನೀಡಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಲು ಯೋಚನೆ ಮಾಡುತ್ತೇನೆ ಎಂದು ಆರ್ ಕೆ ಕೇಶವರೆಡ್ಡಿರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನನ್ನ ಮುಖಂಡರಿಗೆ ಮತ್ತು ನನ್ನ ಜನತೆಗೆ ಕೊಟ್ಟ ಭರವಸೆನ ಈಡೇರಿಸೋದಕ್ಕಾಗಲಿಲ್ಲ. ಆ ನಿಟ್ಟಿನಲ್ಲಿ ನಾನು ಆ ಜಾಗದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂತ ನಾನು ನಿರ್ಧಾರ ಮಾಡಿ ನನ್ನ ರಾಜೀನಾಮೆಯನ್ನು ಸಲ್ಲಿಸಿದ್ದೀನಿ. ಇವತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ನನ್ನ ಏನಕ್ಕೆ ರಾಜೀನಾಮೆ ನೀಡಿದ್ದೀರಾ ಅಂತ ಕೇಳ್ತಾಯಿದ್ರು. ಅಷ್ಟೇ ಕಾರಣ, ಬೇರೆ ಇನ್ನೇನು ಇಲ್ಲ.
ಅಲ್ಲ, ಏಳುವರೆ ವರ್ಷ ನೀವು ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಮತ್ತು ನಾಲ್ಕು ಬಾರಿ ನೀವು ಸದಸ್ಯರು ಆಗಿದ್ದಂಥವ್ರು. ಏಕಾಏಕಿ ಅಂದ್ರೆ ನೀವು ಇಷ್ಟು ನಾಲ್ಕು ಸಲ ಸದಸ್ಯರಾಗಿದ್ದಾಗಲೂ ಕೂಡ ಬ- ಆ, ಹಾಗೆಯೂ ಕೂಡ ಭರವಸೆಗಳನ್ನ ಈಡೇರ್ಸಕ್ಕಾಗ್ಲಿಲ್ಲ ಅಥವಾ ಈ ಬಾರಿ ಈಡೇರ್ಸಕ್ಕಾಗಿಲ್ವಾ?
ಈಗ ಏಳುವರೆ ವರ್ಷ ನನಗೆ ಅಧ್ಯಕ್ಷನಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತು.
ಏನು ನಮ್ಮ ರಾಜಕೀಯ ಗುರುಗಳಾದಂಥ ರಾಮಲಿಂಗಾರೆಡ್ಡಿಯವರು, ನಮ್ಮ ಎಂ ಪಿ ಅವರಾದಂಥ ಡಿ ಕೆ ಸುರೇಶ್ರವರು ಹಾಗೂ ನಮ್ಮ ಆರ್ ಕೆ ರಮೇಶ್ರವರ ಮಾರ್ಗದರ್ಶನದಲ್ಲಿ ಪಂಚಾಯತಿನ ಇಡೀ ರಾಜ್ಯದಲ್ಲೇ ಒಂದು ಹೆಸರು ಬರೋ ರೀತಿಯಲ್ಲಿ ಕೆಲಸ ಮಾಡಿದ್ವಿ. ಮೂರು ಸಲ ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ತು, ಒಂದು ಸಲ ಮಕ್ಕಳ ಸ್ನೇಹ ಗ್ರಾಮ ಪಂಚಾಯತಿ ರಾಷ್ಟ್ರೀಯ ಪಂಚಾಯತಿಯನ್ನು ಒಂದು ಅವಾರ್ಡ್ ಕೂಡ ಸಿಕ್ಕಿದೆ. ಆದರೆ ಇವತ್ತು ನನ್ನ ಕೆಲಸದ ಒತ್ತಡಗಳು, ಆಮೇಲೆ ಏನು ನನ್ನ ಮುಖಂಡರಿಗೆ ನೀಡಿದಂಥ ಭರವಸೆ, ನನ್ನ ಜನತೆ ಜನತೆಗೆ ನೀಡಿದಂಥ ಭರವಸೆನ ಈಡೇರಿಸೋಕ್ಕಾಗದೇ ಇರೋದ್ರಿಂದ ಈ ಸ್ಥಾನದಲ್ಲಿ ನಾನು ಮುಂದುವರಿಯೋದು ಸಾಧ್ಯ ಇಲ್ಲ. ಆದ್ದರಿಂದ ನಾನು ರಾಜೀನಾಮೆ ನೀಡಿದ್ದೀನಿ. ಈಗಿರುವಂಥ ಅಧ್ಯಕ್ಷರು ಕೂಡ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ. ಅವರೇ ಎರಡೂವರೆ ವರ್ಷ ಮುಂದುವರಿಲಿ, ಅವ್ರಿಗೆ ದೇವ್ರ ಮುಂದಕ್ಕೆ ರಾಜಕೀಯ ಭವಿಷ್ಯ ತುಂಬ ಒಳ್ಳೆ ರೀತಿ ನೀಡ್ತಾರೆ ಅಂತ ನಾನಂತೂ ಭಾವಿಸಿದ್ದೀನಿ.
ಇಲ್ಲ, ಈಗ ಅಂದ್ರೆ ಅಭಿವೃದ್ಧಿನೇ ಮುಖ್ಯ ಆಗಿ ನೀವು ರಾಜೀನಾಮೆ ಕೊಟ್ರ ಅಥವಾ ಬೇರೆ ಏನು ಎರಡೂವರೆ ವರ್ಷ ಏನು ಈಗ ಎರಡನೇ ಅವಧಿಗೆ ಈಗಿರ್ತಕ್ಕಂಥವ್ರು ಅಧ್ಯಕ್ಷರಾಗಿದ್ದಾರೆ, ಅವರು ಏನು ಬೇರೆಯವ್ರಿಗೂ ಕೂಡ ಅವಕಾಶ ಕೊಡ್ಬೇಕಿತ್ತು ಅಂತ ಆಗಿತ್ತಂತೆ, ಆ ವಿಚಾರಕ್ಕೆ ಏನಾದ್ರು ಮನನೊಂದು ಏನಾದ್ರು ಕೊಟ್ರ?
ಇಲ್ಲ, ಕೆಲವು ವಿಚಾರಗಳನ್ನ ನಾನು ಮಾಧ್ಯಮದ ಮುಂದೆ ಹಂಚ್ಕೊಳೋದಕ್ಕಾಗಲ್ಲ. ನನ್ನ ಪರ್ಸ್ನಲ್ಲು ವೈಯಕ್ತಿಕವಾಗಿ ನನಗೆ ತೊಂದರೆಗಳಿರೋದ್ರಿಂದ ನಾನು ರಾಜೀನಾಮೆ ನೀಡಿದ್ದೀನಿ. ಏನು ಎರಡೂವರೆ ವರ್ಷ ಆರ್ ಮಹೇಶ್ರವರು ಅಧ್ಯಕ್ಷರಾಗಿ ಮುಂದುವರಿಲಿ, ರಾಜಕೀಯ ಭವಿಷ್ಯ ಮುಂದಿನ ಭವಿಷ್ಯ ತುಂಬ ಉಜ್ವಲವಾಗಿ ಬೆಳೀಲಿ ಅಂತ ಅವ್ರಿಗೂ ಕೂಡ ನಾನು ಆಶಿಸ್ತೀನಿ.
ಸರ್, ಮುಂದಿನ ನಡೆ ಏನಿರುತ್ತೆ ಸರ್ ರಾಜಕೀಯ?
ಮುಂದಿನ ನಡೆ ಏನೂ ಇಲ್ಲ. ನಾನು ಈಗ ರಾಜೀನಾಮೆ ನೀಡಿದ್ದೀನಿ. ರಾಜೀನಾಮೆ ನೀಡಿರೋದಕ್ಕೆ ನಾನು ಬದ್ಧವಾಗಿದ್ದೀನಿ. ಏನು ನಾನು ರಾಜೀನಾಮೆ ನೀಡಿದ್ದೀನೋ ಅದಕ್ಕೆ ಬದ್ಧವಾಗಿದ್ದೀನಿ. ರಾಜೀನಾಮೆ ನಾನು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಪಡೆಯಲ್ಲ.
ಸರ್
ಸರ್.
ಅಲ್ಲ, ಅಂಗೀಕಾರ ಆಗಿದೆಯಾ ರಾಜೀನಾಮೆ?
ಅಂಗೀಕರಿಸಿದ್ದಾರೆ.
ಸರ್ ಇನ್ನೂ ಒಂದೂವರೆ ವರ್ಷ ಇದೆ. ಆ ಅವಾಗ್ಲೂ ಕೂಡ ಅಂದ್ರೆ ನಿಮ್ಮೊಟ್ಟಿಗೂ ಕೂಡ ಒಂದಷ್ಟು ಸದಸ್ಯರು ಕೂಡ ಕೊಟ್ಟಿದ್ದಾರೆ ಅಂತೇಳಿ ಮಾಹಿತಿಗಳಿದೆ. ಆ ಈ ಈಗ ಈ ರೀತಿ ಆದಂತ ಸಂದರ್ಭದಲ್ಲಿ ಆ ಇನ್ನು ಚುನಾವಣೆಗಳು ಮತ್ತೆ ಆಗತ್ತೆ, ಮತ್ತೆ ಕಂಟೆಸ್ಟ್ ಮಾಡ್ತೀರಾ ಅಥವಾ ಏನು ಈ ಇದನ್ನ ಸರಿಪಡಿಸ್ಕೊಳಕ್ ಹೋಗದೆ ಸರಿಪಡಿಸ್ಕೊಂಡು ಹೋಗೋದಕ್ಕೆ ಸಾಧ್ಯವೇ ಇದ್ದಂತ ಪರಿಸ್ಥಿತಿ ಬಂದು ತಲುಪಿದ್ಯಾ?
ಹ್ಞೂ ಇಲ್ಲ, ಹೇಗೆ ಈಗ ಈಗಾಗಲೇ ನನಗೂ ಗಮನಕ್ಕೆ ಬಂದಿದೆ. ಅವರು ರಾಜೀನಾಮೆ ಏನಕ್ಕೆ ನೀಡಿದ್ದಾರೆ, ಏನಕ್ಕೆ ನೀಡಿಲ್ಲ ಅಂತ ನನಗೆ ಗೊತ್ತಿಲ್ಲ. ನಾನು ಎಲ್ಲ ಸದಸ್ಯರಲ್ಲೂ ಮನವಿ ಮಾಡ್ಕೊಂಡಿದ್ದೀನಿ. ನಾನು ರಾಜೀನಾಮೆ ನೀಡಿರೋ ಕಾರಣಕ್ಕಾಗಿ ನೀವೇನಾದರೂ ನೀಡಿದರೆ ರಾಜೀನಾಮೆಯನ್ನು ಹಿಂದಕ್ಕೆ ಪಡ್ಕೊಳ್ಬೇಕು. ನಾನು ನೀಡಿರೋದು ನನ್ನ ವೈಯಕ್ತಿಕವಾದಂಥ ಕಾರಣಗಳು. ಏನು ನನ್ನ ಮುಖಂಡರಿಗೆ, ನನ್ನ ಜನತೆಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀಡಿದಂಥ ಭರವಸೆ ನನ್ನ ಕೈಯಲ್ಲಿ ಈಡೇರಿಸಕ್ಕೆ ಆಗದೇ ಇರೋ ಕಾರಣ ನಾನು ರಾಜೀನಾಮೆ ನೀಡ್ತಾ ಇದ್ದೀನಿ. ದಯವಿಟ್ಟು ಯಾರು ರಿಸೈನ್ ಮಾಡಿದ್ದೀರಾ ಅವರೆಲ್ಲ ರಾಜೀನಾಮೆಯನ್ನು ಹಿಂದ್ಪಡೆದು ಜನಗಳ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಅವಧಿ ಪೂರ್ತಿ ನೀವು ಜನಗಳ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ನಿಮ್ಮ ಅವಧಿಯಲ್ಲಿ ಅಭಿವೃದ್ಧಿ ಹೆಚ್ಚಾಗ್ತಾ ಇತ್ತು. ನೀವು ಬಂದಂತ ಸಂದರ್ಭದಲ್ಲಿ ಈ ಪಂಚಾಯತಿಗೆ ಎಷ್ಟು ಆದಾಯ ಇತ್ತು, ಈಗ ಎಷ್ಟು ತಲುಪಿಸಿದ್ರಿ, ನೀವು ಯಾವ್ಯಾವ ಕೆಲಸಗಳನ್ನ ಪ್ರಮುಖವಾಗಿ ನೀವು ಹೇಳಂತ ಯಾವ್ಯಾವ ಮೈಲುಗಲ್ಲು ಕೆಲಸಗಳನ್ನ ನೀವು ಮಾಡಿದ್ರಿ?
ಈಗ ನಾನು ಅಧ್ಯಕ್ಷನಾಗಿದ್ದಾಗ ಫಸ್ಟ್ ಬಜೆಟು ನಾವು ಐವತ್ತು ಲಕ್ಷ ಇತ್ತು, ಈಗ ಇಪ್ಪತ್ತೆಂಟು ಕೋಟಿಗೆ ತಲುಪಿದೆ ನಮ್ಮ ಪಂಚಾಯಿತಿ. ರಾಜ್ಯದಲ್ಲೇ ರಾಷ್ಟ್ರದಲ್ಲೇ ಉತ್ತಮ ಮಟ್ಟಕ್ಕೆ ತೊಗೊಂಡೋಗಿದ್ದೀವಿ. ಈಗ ಪಂಚಾಯಿತಿ ಬಿಲ್ಡಿಂಗೇ ನೋಡಿರ್ಬೋದು. ನಾನು ಏನು ಕಾವೇರಿ ವಾಟ್ರನ್ನ ತಗೊಬರ್ಬೇಕು ಅಂತ ಪ್ರಯತ್ನ ಮಾಡಿದ್ವಿ. ಇವತ್ತು ನಮ್ಮ ಪಂಚಾಯಿತಿಗೆ ಈ ಭಾಗದಲ್ಲಿ ಮ ಕಾವೇರಿ ವಾಟ್ರ್ ಬಂದಿದೆ. ಅಂಗನವಾಡಿ ಕಟ್ಟಡಗಳು, ಎಲ್ಲ ಅಂಗನವಾಡಿಗಳು ಕೂಡ ಹೊಸ ಕಟ್ಟಡನ ನಿರ್ಮಾಣ ಮಾಡಿದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋವಂಥ ಮಕ್ಕಳಿಗೆ ಏನು ಪ್ರೈವೇಟ್ ಸ್ಕೂಲುಗಳಲ್ಲಿ ಏನೇನು ಸೌಲಭ್ಯ ಇದೆಯೋ ಆ ಎಲ್ಲ ಸೌಲಭ್ಯಗಳು ಕೂಡ ನಮ್ಮ ಪಂಚಾಯಿತಿಯಲ್ಲಿ ಒದಗಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಕುಡಿಯುವ ನೀರಿನ ತೊಂದರೆ ಇದೆ. ಇಲ್ಲಿ ಏನು ಇಂಡಸ್ಟ್ರೀಸ್ ಎಲ್ಲ ಬಂದು ವಾಟ್ರೆಲ್ಲ ಪೊಲ್ಯೂಷನ್ ಆಗಿದೆ. ಅದರಿಂದ ಶುದ್ಧ ಕುಡಿಯುವ ನೀರು ಕೊಡಬೇಕು ಅಂತ ಜನಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿ ಎಲ್ಲರಿಗೂ ಕೂಡ ಶುದ್ಧ ನೀರನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಆಮೇಲೆ ಮನೆ ಮನೆ ಹತ್ರಗೂ ನಲ್ಲಿಗಳನ್ನ ಹಾಕ್ಸಿ ಜನಗಳಿಗೆ ಮೂಲಭೂತ ಸೌಕರ್ಯಗಳೇನು ಬೇಕಾಗಿದೆಯೋ ಅದನ್ನೆಲ್ಲ ತಲುಪಿಸಿದ್ದೀವಿ ಅನ್ನೋ ಒಂದು ತೃಪ್ತಿ ಇದೆ.
ಈಗ ಸದಸ್ಯರಾಗಿ ರಾಜೀನಾಮೆ ನೀಡಿರಬಹುದು, ಆದ್ರೆ ನಿಮ್ಮ ರಾಜಕೀಯ ಮುನ್ನಡೆ ಯಾವ ರೀತಿ ಇರುತ್ತೆ ಇನ್ನ?
ರಾಜಕೀಯದಲ್ಲಿ ಮುಂದುವರಿತೀವಿ. ರಾಜಕೀಯದಿಂದ ನಾನೇನು ನಿರ್ವ ನಿವೃತ್ತಿ ತಗೊಳಲ್ಲ. ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಆಮೇಲೆ ಇನ್ನೊಂದು ಮಾಹಿತಿ ಏನೋ ಇದನ್ನೆಲ್ಲ ಬಿ ಬಿ ಎಂ ಪಿಗೆ ಸೇರಿಸ್ತಾರೆ ಅಂತ. ಅವಾಗ ಏನಾದರೂ ಅವಕಾಶ ಸಿಕ್ಕಿದ್ರೆ ನಾನು ಕಾಂಗ್ರೆಸ್ ಪಕ್ಷದಿಂದನೇ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನ ಮಾಡಬೇಕೋ ಆ ಕಾಂಗ್ರೆಸ್ ಪಕ್ಷದಲ್ಲೇ ಮುಂದುವರಿತೀನಿ. ಕಾಂಗ್ರೆಸ್ಸಲ್ಲೇ ನಾನು ರಾಜಕೀಯ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸರ್, ನಿಮಗೆ ಮತ ನೀಡಿ ಜಯಶೀಲರಾಗಿ ಮಾಡಿದ ಮತದಾರರಿಗೆ ಏನು ಹೇಳ್ತೀರಿ ಸರ್?
ನಾನು ನಮ್ಮ ಜನತೆಯಲ್ಲಿ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ನಾನು ನನಗೆ ನೀವು ಐದು ವರ್ಷ ಅವಕಾಶ ಮಾಡಿಕೊಟ್ಟಿದ್ರಿ, ಇನ್ನು ಒಂದೂವರೆ ವರ್ಷ ಅವಧಿ ಇದೆ. ಒಂದೂವರೆ ವರ್ಷದ ಮೊದಲೇ ನಾನು ರಾಜೀನಾಮೆ ನೀಡ್ತಾ ಇರೋದ್ರಿಂದ ನಿಮ್ಗೆಲ್ಲರಿಗೂ ಕೂಡ ನಾನು ಕ್ಷಮೆಯನ್ನು ಕೇಳಿ, ನಾನು ಮುಂದಿನ ದಿನಗಳಲ್ಲಿ ನನಗೆ ಏನು ನನ್ನದೇ ವೈಯಕ್ತಿಕವಾದಂಥ ಕಾರಣಗಳಿರೋದ್ರಿಂದ ಏನು ನನ್ನ ಮುಖಂಡರಿಗೆ, ನನ್ನ ಜನತೆಗೆ ಕೊಟ್ಟಿರುವ ಭರವಸೆಯನ್ನು ಈ ಅವಧಿಯಲ್ಲಿ ಈಡೇರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ನಾನು ರಾಜೀನಾಮೆ ನೀಡ್ತಾ ಇದ್ದೀನಿ. ಎಲ್ಲರೂ ಕ್ಷಮಿಸಬೇಕಾಗಿ ನಾನು ಜನತೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮುಂದಿನ ಗ್ರಾಮ ಪಂಚಾಯತಿ ಅವಧಿಗೆ ಏನಾದ್ರು ಚುನಾವಣೆಗೆ ನಿಲ್ತೀರಾ ಗ್ರಾಮ ಪಂಚಾಯತಿ ಸದಸ್ಯ?
ಇಲ್ಲ, ನಾನು ಏಳುವರೆ ವರ್ಷ ಅಧ್ಯಕ್ಷನಾಗಿದ್ದೀನಿ. ಮೂರು ಸಲ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಇನ್ನು ಬೇರೆ ಚುನಾವಣೆಗಳ ಕಡೆ ನಾನು ಗಮನ ಹರಿಸ್ತೀನಿ. ಆದರೆ ನಮ್ಮ ಪಂಚಾಯತಿಯಲ್ಲಿ ಯಾವಾಗಲೂ ಕೂಡ ನಮ್ಮ ಪಕ್ಷದ ಪರವಾಗಿ ನಮ್ಮ ಪಕ್ಷವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ.